ಎಲ್ರಿಗೂ ನಮಸ್ಕಾರ. ನಾನು Usha Rani, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಧೋಳ, ಬಾಗಲಕೋಟೆ ಜಿಲ್ಲೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಪಠ್ಯಕ್ಕೆ ಘಟಕ ನಾಲ್ಕು, ಇದರಲ್ಲಿ ಬಹುಶಿಸ್ತೀಯ ಅರಿವು, ಇದರಲ್ಲಿ ಉಪಘಟಕ ಒಂದು ನದಿಯ ಹಾದಿಯೊಳಗೆ ಎನ್ನುವಂತಹ ನಾಟಕದ ವಿಮರ್ಶೆಯನ್ನು ನಿಮಗೆ ಪಠ್ಯಕ್ಕೆ ಇಟ್ಟಿದ್ದಾರೆ. ಮೊದಲಿಗೆ ನಾವು ಲೇಖಕರ ಪರಿಚಯವನ್ನು ಮಾಡ್ಕೊಳ್ಳೋಣ. ನೀವು ಇಲ್ಲೇನು ಭಾವಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ಡಾಕ್ಟರ್ ಎಚ್ ಎಲ್ ಪುಷ್ಪ ಅಂಥೇಳಿ. ಇವರು ಬರೆದಿರುವಂತಹ ನಾಟಕವನ್ನು ನಿಮಗೆ ಪಠ್ಯಕ್ಕಿಟ್ಟಿದ್ದಾರೆ. ಅವರ ಪರಿಚಯವನ್ನು ಮೊದಲಿಗೆ ಮಾಡ್ಕೊಳ್ಳೋಣ. ಡಾಕ್ಟರ್ ಎಚ್ ಎಲ್ ಪುಷ್ಪರವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೆರಡರಂದು ದೊಡ್ಡಬಳ್ಳಾಪುರದ ಹೊಸಹಳ್ಳಿ ಉಜ್ಜನಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಲಕ್ಷ್ಮಣಗೌಡ, ತಾಯಿ ಕಮಲಮ್ಮ. ಇವರು ಕನ್ನಡ ಉಪನ್ಯಾಸಕರಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸೇವೆಯನ್ನು ಸಲ್ಲಿಸಿ ಪ್ರಾಂಶುಪಾಲರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಈಗ ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ಇವರು ಕನ್ನಡ ನಾಟಕಗಳಲ್ಲಿ ಮೈ ಮನಸ್ಸುಗಳ ಸಂಬಂಧ ಅನ್ನುವಂತಹ ವಿಷಯವಾಗಿ ಪ್ರಬಂಧವನ್ನು ಮಂಡಿಸಿ ಹಂಪಿ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡ್ಕೊಂಡಿದ್ದಾರೆ. ಇವರು ಬರೆದಿರುವಂತಹ ಕವನ ಸಂಕಲನಗಳು ಮೊದಲನೇದು ಅಮೃತಮತಿಯ ಸ್ವಗತ, ಗಾಜುಗೋಳ, ಮದರಂಗಿ ವೃತ್ತಾಂತ, ಹಾಗೆ ಲೋಹದ ಕಣ್ಣು, ಹೀಗೆ ಮುಂತಾದ ಕವನ ಸಂಕಲನಗಳನ್ನು ಇವರು ಪ್ರಕಟಣೆ ಮಾಡಿದ್ದಾರೆ. ಇನ್ನು ಇವರು ಬರೆದಿರುವಂತಹ ನಾಟಕಗಳು ಭೂಮಿಯಲ್ಲ ಇವಳು, ಗೆಲ್ಲಲಾರ್ಕುಮೇ ಮೃತ್ಯುರಾಜನಂ, ಪರ್ವ ಪರ್ವ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಭೂಮಿಯಲ್ಲ ಇವಳು ಅನ್ನುವಂತಹ ನಾಟಕ ಏನಿದೆಯಲ್ಲ, ಇದನ್ ಇದರ ವಿಮರ್ಶೆಯನ್ನು ನಿಮಗೆ ಪಠ್ಯಕ್ಕೆ ಇಟ್ಟಿರೋದು. ಇನ್ನು ವಿಮರ್ಶಾ ಕೃತಿಗಳು, ಇವರು ಬರೆದಿರುವಂತಹ ವಿಮರ್ಶಾ ಕೃತಿಗಳು ಇದು ವಚನ ಸಾಹಿತ್ಯ ಹಾಗೂ ಸ್ತ್ರೀತ್ವದ ಕಲ್ಪನೆ, ಗಂಧಗಾಳಿ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಡಾಕ್ಟರ್ ಎಚ್ ಎಲ್ ಪುಷ್ಪಾರವರಿಗೆ ಈ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿದೆ. ಭೂಮಿಯಲ್ಲ ಇವಳು ನಾಟಕಕ್ಕೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಉದಯ ಭಾರತಿ ರಾಷ್ಟ್ರೀಯ ಪುರಸ್ಕಾರ ಬಂದಿದೆ ಇವರಿಗೆ. ಡಾಕ್ಟರ್ ಪೂತಿ ನರಸಿಂಹಾಚಾರ್ ಪುರಸ್ಕಾರ ಸಿಕ್ಕಿದೆ ಇವರಿಗೆ. ಡಾಕ್ಟರ್ ಕಡೆಂಗೋಡ್ಲು ಶಂಕರಭಟ್ಟ ಪ್ರಶಸ್ತಿ, ಹಾಗೆ ಸಾರಂಗಮಠ ಪಾಟೀಲ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ಲಭಿಸಿದೆ. ಇನ್ನು ಡಾಕ್ಟರ್ ಎಚ್ ಎಲ್ ಪುಷ್ಪಾರವರು ಭೂಮಿಯಲ್ಲ ಇವಳು ಈ ನಾಟಕ ಏನಿದೆಯಲ್ಲ, ಇದನ್ನು ನಾಟಕ ರೂಪದಲ್ಲಿ ಅಂದರೆ ರಂಗರೂಪಕ್ಕೆ ತಂದಿರುವಂಥವರು ಶ್ರೀ ಸಿ ಬಸವಲಿಂಗನವರು. ನೀವು ಏನು ಈ ಭಾವಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ಡಾಕ್ಟರ್ ಎಚ್ ಎಲ್ ಪುಷ್ಪರವರು ಭೂಮಿಯಲ್ಲ ಇವಳು ಅಂತ ಹೇಳಿ ಏನು ನಾಟಕವನ್ನು ಬರೆದಿದ್ದಾರೆ, ಅದನ್ನು ಇವರು ನಾಟಕವನ್ನು ರಂಗರೂಪಕ್ಕೆ ಇಳಿಸಿದರು. ರಂಗರೂಪಕ್ಕೆ ಇಳಿಸೋದು ಅಂತಂದರೆ ಡಾಕ್ಟರ್ ಎಚ್ ಎಲ್ ಪುಷ್ಪರವರು ನಾಟಕವನ್ನು ಬರೆದಿರೋದನ್ನು ಇವರೇನು ಮಾಡೋದು, ಸ್ಟೇಜ್ ಮೇಲೆ ಅವರು ಅದನ್ನು ತಗೊಂಬಂದರು ಅಂತ ಅರ್ಥ. ಹಾಗಾಗಿ ಈಗ ಇವರ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಶ್ರೀ ಸಿ ಬಸವಲಿಂಗಯ್ಯನವರು ಜುಲೈ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೆಂಟರಂದು ಬೆಂಗಳೂರಿನಲ್ಲಿ ಜನಿಸ್ತಾರೆ. ಇವರು ಇವರ ವಿದ್ಯಾಭ್ಯಾಸ ಏನಂತಂದರೆ, ಇವರು ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ರಂಗ ನಿರ್ದೇಶನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಇವರು ಪಡ್ಕೊಂಡಿದ್ದಾರೆ. ಇನ್ನು ಇವರು ಬೆಂಗಳೂರಿನ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ರಂಗ ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಮುಂದುವರಿದು ಇವರು ಮಲೆಗಳಲ್ಲಿ ಮದುಮಗಳು, ಇದು ಕುವೆಂಪುರವರು ಬರೆದಿರುವಂಥದ್ದು. ಕುಸುಮ ಬಾಲೆ, ಇದು ದೇವನೂರು ಮಹಾದೇವ ಅವ್ರದ್ದು. ಅಂತಿಗೊನೆ, ಶೂದ್ರ ತಪಸ್ವಿ, ಟಿಪ್ಪುವಿನ ಕನಸುಗಳು, ರಾಜ ಈಡಿಪಸ್, ಬೆರಳ್ಗೆ ಕೊರಳ್ ಮೊದಲಾದ ಕಾದಂಬರಿ ಹಾಗೂ ಶ್ರೇಷ್ಠ ನಾಟಕಗಳನ್ನು ರಂಗಕ್ಕೆ ಅಳವಡಿಸಿ ನಿರ್ದೇಶಿಸಿದ್ದಾರೆ. ನೋಡಿ, ಇಲ್ಲಿ ನಾವು ಒಂದು ಗಮನಿಸಬೇಕು ಏನಂತಂದರೆ, ಕೇವಲ ಬರೆದಿರುವಂತಹ ನಾಟಕಗಳನ್ನು ಮಾತ್ರ ಇವರು ರಂಗರೂಪಕ್ಕೆ ತಂದಿಲ್ಲ, ಕಾದಂಬರಿಯನ್ನು ಕೂಡ ಕಾದಂಬರಿಯನ್ನು ಕೂಡ ಇವರು ಏನು ಮಾಡಿದ್ದಾರೆ, ನಾಟಕ ರೂಪಕ್ಕೆ, ಅಂದರೆ ಅದನ್ನು ರಂಗಕ್ಕೆ ರಂಗರೂಪಕ್ಕೆ ಇವರು ಸ್ಟೇಜ್ ಮೇಲೆ ಇದನ್ನು ಇವರು ಎನ್ಯಾಕ್ಟ್ ಮಾಡಿಸಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ಇವರು. ಹಾಗೆ ಇವರಿಗೆ ಶಿವಕುಮಾರ್ ರಾಜ್ಯ ಮಟ್ಟದ ಪ್ರಶಸ್ತಿ, ಶ್ರೀ ಕೆ ವಿ ಶಂಕರೇಗೌಡ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಫೆಲೋಶಿಪ್, ಎರಡು ಸಾವಿರದ ಒಂದರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಮೊದಲಾದ ಪುರಸ್ಕಾರಗಳು ಇವರಿಗೆ ದೊರಕಿದೆ. ನಿಮಗೇನು ಪಠ್ಯಕ್ಕಿಟ್ಟಿದ್ದಾರಲ್ಲ ಭೂಮಿಯಲ್ಲ ಇವಳು, ಈ ನಾಟಕ ಏನಿದೆ ಅದನ್ನು ನದಿಯ ಹಾದಿಯೊಳಗೆ ಅನ್ನುವಂತಹ ಲೇಖನವನ್ನು ಸಿ ಬಸವಲಿಂಗರವರು ಅಂದರೆ ಇದನ್ನು ವಿಮರ್ಶೆ ಮಾಡಿದ್ದಾರೆ. ಭೂಮಿಯಲ್ಲ ಇವಳು ಎನ್ನುವ ನಾಟಕವನ್ನು ಅವರು ವಿಮರ್ಶೆ ಮಾಡಿದ್ದಾರೆ. ನೋಡಿ, ವಿಮರ್ಶೆ ಅಂತಂದರೆ ಈ ಭೂಮಿಯಲ್ಲ ಇವಳು ನಾಟಕ ಏನಿದೆ ಅದರಲ್ಲಿ ಅದರ ವಿಶೇಷತೆ ಏನು, ಅದರ ಸರಿ ತಪ್ಪುಗಳು ಏನು, ವಿಮರ್ಶೆ ಅಂತಂದರೆ ಮೌಲ್ಯಮಾಪನ ಮಾಡೋದು ಅಂತ ಅರ್ಥ. ಹಾಗೆ ಇಲ್ಲಿ ನಿಮಗೆ ನದಿಯ ಹಾದಿಯೊಳಗೆ ಅನ್ನುವಂತಹ ಶೀರ್ಷಿಕೆಯಲ್ಲಿ ಇವರು ಸಿ ಬಸವಲಿಂಗನವರು ಎಚ್ ಎಲ್ ಪುಷ್ಪರವರ ಭೂಮಿಯಲ್ಲ ಇವಳು ಎನ್ನುವ ನಾಟಕವನ್ನು ಅದರ ವಿಮರ್ಶೆಯನ್ನು ಬರೆದಿದ್ದಾರೆ. ಹಾಗಾಗಿ ನಿಮ್ಮ ಪಟ್ಟಿಗೆ ಏನು ಇಟ್ಟಿದ್ದಾರಲ್ಲ ನದಿಯ ಹಾದಿಯೊಳಗೆ ಅನ್ನುವಂತಹ ಲೇಖನವನ್ನು ಎಚ್ ಎಲ್ ಪುಷ್ಪರವರು ಬರೆದಿರುವಂತಹ ಭೂಮಿಯಲ್ಲ ಇವಳು ನಾಟಕದ ಈ ಕೃತಿಯ ಮುನ್ನುಡಿಯಿಂದ ಆಯ್ದುಕೊಳ್ಳಲಾಗಿದೆ. ಹಾಗಾಗಿ ಇದನ್ನು ನಿಮಗೆ ಪ್ರಶ್ನೆಗಳು ಬರ್ಬೋದು, ಹಾಗಾಗಿ ಇದನ್ನು ಗಮನಿಸಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ನಾಟಕದ ವಿಮರ್ಶೆ ಏನಿದೆ ಇದರಲ್ಲಿ ನಿಮಗೆ ಪ್ರಬಂಧ ಮಾದರಿ ಪ್ರಶ್ನೆ ಬರಬಹುದು, ಹಾಗೆ ಟಿಪ್ಪಣಿ ಕೂಡ ಬರಬಹುದು.
ಹಾಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೂಡ ಬರ್ಬೋದು. ಟಿಪ್ಪಣಿ ಅಂತಂದರೆ ಲೇಖಕರ ಪರಿಚಯ. ಈಗಷ್ಟೇ ನಾವು ಲೇಖಕರ ಪರಿಚಯ ಮಾಡ್ಕೊಂಡಿದ್ದೀವಿ. ಡಾಕ್ಟರ್ ಎಚ್ ಎಲ್ ಪುಷ್ಪರವರು ಹಾಗೆ ಸಿ ಬಸವಲಿಂಗಯ್ಯನವರು ಏನಿದ್ದಾರೆ, ಇವರ ಪರಿಚಯ ಏನಿದೆ ಇದು ನಿಮಗೆ ಟಿಪ್ಪಣಿಗೆ ಬರೋ ಸಾಧ್ಯತೆ ಇರುತ್ತೆ. ಹಾಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೂಡ ನಿಮಗೆ ಅವರ ಜನ್ಮಸ್ಥಳ, ಜನ್ಮ ದಿನಾಂಕ, ಅವರ ಕವನ ಸಂಕಲನಗಳಿರ್ಬೋದು, ಅವರಿಗೆ ಯಾವ ಯಾವ ಪ್ರಶಸ್ತಿ ಬಂತು, ಹೀಗೆ ಅದರ ಬಗ್ಗೆ ಕೂಡ ನಿಮಗೆ ಕೇಳೋ ಸಾಧ್ಯತೆ ಇರುತ್ತೆ. ಇನ್ನು ಮುಂದುವರಿದ ಭಾಗದಲ್ಲಿ ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ಭೂಮಿಯಲ್ಲ ಇವಳು ನಾಟಕದ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸೆಷನ್ಗಳಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.